ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾರು ಮಾಡಲದು ಒಂದು Swift Dzire V D I diesel engine ಗಾಡಿ, single owner ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೊಬೇಡಿ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ ಬಂದ್ಬಿಟ್ಟು ಗಾಡಿ ಎರಡು ಸಾವಿರದ ಹದಿನಾರು ಮಾಡಲಾಗಿರುತ್ತೆ, single owner ಗಾಡಿ ವೀಕ್ಷಕರೇ. ಇದು ಗಾಡಿ ಇರೋದು ಡೆಲ್ಲಿಯಿಂದ ತಂದು ಈಗ karnataka ದಲ್ಲಿ ಇದ್ದಾರೆ. ಅವರು ಗಾಡಿ ತೊಗೊಂಬಂದು ಸೇಲ್ ಮಾಡ್ತಾ ಇರ್ತಾರೆ. ಹಂಗಾಗಿ ಇವಾಗ ಎಚ್ ಆರ್ ರಿಜಿಸ್ಟ್ರೇಷನ್ ಇದೆ, ಅಂದರೆ ಹರಿಯಾಣ ರಿಜಿಸ್ಟ್ರೇಷನ್ ಇದೆ. ನಿಮಗೆ karnataka ಬೇಕಂದ್ರೂ karnataka ನೂ ಮಾಡಿಸ್ಕೊಡ್ತಾರೆ, ಇಲ್ಲ ಹಂಗೆ ತ ಹಂಗೆ ಬೇಕಾದ್ರೂ ಕೊಡ್ತಾರೆ. ನೀವು ಬೇಕಾದ್ರೆ ನೀವೇ ಮಾಡಿಸ್ಕೊಂತೀನಿ ಅಂದ್ರೂ ಅದಕ್ಕೂ ಓಕೆ ಇರುತ್ತೆ. ಫಸ್ಟು ಗಾಡಿ ಇದು ಫಸ್ಟ್ ಓನರ್ ಆಗಿರೋದ್ರಿಂದ ಎರಡು ಸಾವಿರದ ಹದಿನಾರು ಮಾಡಲಾಗಿರುತ್ತೆ. Swift Dzire V D I ಅಂದರೆ diesel engine ಗಾಡಿ. ಒಳಗಡೆ ಇಂಟೀರಿಯರ್ಸು ಎಲ್ಲ ನೀಟಾಗಿದ್ದಾವೆ, ನೀವು ಫೋಟೋದಲ್ಲಿ ಸಮೇತ ನೋಡ್ಬೋದು. ಮತ್ತು music system, power window, A C ಎಲ್ಲ ವರ್ಕಿಂಗ್ ಇದೆ. ಗಾಡಿ ಕಂಡೀಷನು ವರ್ಕಿಂಗ್ ಇದೆ, ನೀಟಾಗಿದೆ, ಒರಿಜಿನಲ್ ಪೇಂಟ್ ಇದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇದೆ ವೀಕ್ಷಕರೇ. ಟೈರ್ನು ಓಕೆ ಇದ್ದಾವೆ, ತೊಗೊಳೋರಿಗೆ ಏನು ಖರ್ಚಿರೋದಿಲ್ಲ, ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು. ಒಂದು ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈಗ ಈ ಗಾಡಿದು ನಿಮಗೆ karnataka ದ ನಂಬರ್ ಪ್ಲೇಟ್ ಬೇಕಂದ್ರೂ karnataka ದ ನಂಬರ್ ಪ್ಲೇಟ್ ಮಾಡಿಸ್ಕೊಡ್ತಾರೆ. ಇಲ್ಲ ನಮಗೆ ಹಂಗೆ ಇರಲಿ ಸರ್, ನಮಗೆ ಎನ್ ಒ ಸಿ ಕೊಡಿ ಮತ್ತು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ, ನಾವು ಮಾಡಿಸ್ಕೊತೀವಿ, ನಮಗೆ ಗೊತ್ತಿರೋ ಆರ್ ಟಿ ಒ ಅಂತಂದರೆ ಬೇಕಾದ್ರೆ ಅವ್ರು ನಿಮ್ಗೆ ಏನೇನು ಬೇಕೋ ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಕೊಡ್ತಾರೆ. ನೀವು ಮತ್ತೆ ಫುಲ್ ಕ್ಯಾಶ್ ಕೊಟ್ಟು ಗಾಡಿ ತೊಗೊಳ್ಳೋಂಥದ್ದು ಏನಿರೋದಿಲ್ಲ. ಒಂದು ಮುಕ್ಕಾಲು ಪರ್ಸೆಂಟ್ ಅಂದರೆ ಈಗ ಮಿನಿಮಮ್ ಒಂದು ಐದು ಐದು ಲಕ್ಷ ಬಜೆಟಲ್ಲಿ ಗಾಡಿ ತೊಗೊಂಡ್ರೆ ಗಾಡಿ ಈಗ ನಿಮಗೆ ನಾಲ್ಕು ಲಕ್ಷಕ್ಕೆ ಗಾಡಿ ಅವರು ಕೊಡ್ತಾರೆ. ಮತ್ತು ಒಂದು ಅಗ್ರಿಮೆಂಟ್ ಕೂಡ ಮಾಡ್ಕೊತಾರೆ. ಇನ್ನೊಂದು ಒಂದು ಲಕ್ಷ ಉಳ್ಕೊಂಡಿರುತ್ತಲ್ಲ ಬ್ಯಾಲೆನ್ಸು, ಅದು ನಿಮಗೆಲ್ಲ ಪೂರ್ತಿಯಾಗಿ ನಿಮ್ಮ ಅಂದರೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಅಪ್ಡೇಟ್ ಆದಮೇಲೆ ನಿಮಗೆ ಬೇಕಾದರೆ ಇನ್ನೊಂದು ಲಕ್ಷನ ಅವ್ರಿಗೆ ಕೊಟ್ಬಿಟ್ಟು ನೀವು ಕ್ಲಿಯರ್ ಮಾಡ್ಕೊಬೋದು. ಫಸ್ಟ್ ಈಗ ಈ ಗಾಡಿ ರೇಟ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ತಿದ್ದಾರೆ. ಅಂದರೆ ಬರೀ ಓನ್ಲಿ ಈಗ ಎಚ್ ಆರ್ ರಿಜಿಸ್ಟ್ರೇಷನ್ ಇದೆಲ್ಲ ಅದಂಗೆ ಎನ್ ಒ ಸಿ ಕೊಡ್ತಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತಾರೆ. ಅದಕ್ಕೆ ಮಾತ್ರ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಜಾಸ್ತಿ ಆಗೋದಿಲ್ಲ, ಓಕೆನಾ? ಇಲ್ಲ ನಿಮಗೆ karnataka ದ್ದೇ ಬೇಕು, karnataka ನಂಬರ್ ಪ್ಲೇಟೇ ಪ್ರತಿಯೊಂದು ಎಲ್ಲ ಬೇಕಂದರೆ karnataka ದ್ದು ಅದು ಐದು ಲಕ್ಷದ ಮೂವತ್ತು ಸಾವಿರ ಹೇಳ್ತಿದ್ದಾರೆ. ಅದರಲ್ಲೂ ಸ್ವಲ್ಪ ಕಮ್ಮಿ ಆಗುತ್ತೆ, ಜಾಸ್ತಿ ಆಗೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ.
ನೀವು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆ, ಆದಷ್ಟು ಒಂದು ಸ್ವಲ್ಪ ಡೈರೆಕ್ಟಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ರಿ. ಗಾಡಿ ಎಲ್ಲಿರೋದಂದರೆ ಗಾಡಿ ಬೆಳಗಾಂ ಡಿಸ್ಟಿಕ್ಕು, ಬೆಳಗಾಂ ಡಿಸ್ಟಿಕಲ್ಲಿ ಅಥಣಿ, ಅಥಣಿಯಿಂದ ಸ್ವಲ್ಪ ಒಂದು ಐದಾರು ಕಿಲೋಮೀಟ್ರ್ ವಿಲೇಜಲ್ಲಿರುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈಗ ವಿಡಿಯೋ ಕೆಳಗಡೆನೇ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಫಸ್ಟ್ ಗಾಡಿ ನೋಡ್ಕೊಳ್ಳಿ. ಗಾಡಿ ನೋಡಿಬಿಟ್ಟು ನಿಮಗೆ ಓಕೆ ಆಯಿತು ಅಂದರೆ ಆಮೇಲೆ ಮುಂದಕ್ಕೆ ಮಾತಾಡ್ಕೊಳ್ಳಿ, ಓಕೆನಾ? ಮತ್ತು ಗಾ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆನೇ ಇರುತ್ತೆ. ನೀವು ಕನ್ಫ್ಯೂಸ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹುಡ್ಕೋಂಥ ಅವಶ್ಯಕತೆ ಏನಿರೋದಿಲ್ಲ. ವಿಡಿಯೋ ಕೆಳಗಡೆ ನೋಡಿ, ಅಲ್ಲಿ ಸಂಪರ್ಕಿಸಿ ಅಂತೇಳಿ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಇದರ ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.